ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಲಕ್ಷ್ಮಣನನ್ನು ಕುರಿತು ಆತನು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ ಜ್ಞಾನ, ಭಕ್ತಿ, ವೈರಾಗ್ಯ, ಮಾಯೆ ಇವುಗಳನ್ನು ಕುರಿತು ವರ್ಣಿಸುತ್ತಿರುವನು. ಈ ಭಕ್ತಿಯೋಗವನ್ನು ಕೇಳಿ ಲಕ್ಷ್ಮಣನು ಅತ್ಯಂತ ಹರ್ಷಿತನಾಗಿ ಪ್ರಭು ಶ್ರೀರಾಮಚಂದ್ರನ ಚರಣಗಳಲ್ಲಿ ವಂದಿಸಿಕೊಂಡನು. ಈ ವಿಧವಾಗಿ ಜ್ಞಾನ, ವೈರಾಗ್ಯ, ಗುಣ, ನೀತಿ ಕಥನದಲ್ಲಿ ಕೆಲವು ದಿನಗಳು ಕಳೆದವು. ರಾವಣನಿಗೆ ಶೂರ್ಪಣಖಿ ಎಂಬ ತಂಗಿಯೊಬ್ಬಳಿದ್ದಳು. ಅವಳು ನಾಗಿನಿಯಂತೆ ಭಯಂಕರಳು, ದುಷ್ಟ ಸ್ವಭಾವದವಳು ಆಗಿದ್ದಳು. ಅವಳೊಮ್ಮೆ ಪಂಚವಟಿಗೆ ಹೋಗಿ ಅಲ್ಲಿ ರಾಮಲಕ್ಷ್ಮಣರನ್ನು ನೋಡಿ ಕಾಮ ವಿಕಾರದಿಂದ ತಲ್ಲಣಿಸಿ ಹೋದಳು. ಕಾಕಭುಷುಂಡಿಯವರು ಹೇಳುತ್ತಾರೆ, ಎಲೈ ಗರುತ್ಮಂತನೇ, ಧರ್ಮಜ್ಞಾನಹೀನಳು ಕಾಮಾಂಧಳು ಆದ ಸ್ತ್ರೀಯು ಸುಂದರ ಪುರುಷನನ್ನು ನೋಡಿದೊಡನೆ ಅವನು ಸೋದರನು, ತಂದೆ, ಪುತ್ರ ಎಂಬ ವಿಚಕ್ಷಣೆಯೇ ಇಲ್ಲದೆ ಮನೋವೈಕಲ್ಯಕ್ಕೆ ಗುರಿಯಾಗುತ್ತಾಳೆ. ಸೂರ್ಯಕಾಂತಮಣಿ ಸೂರ್ಯನನ್ನು ಕಂಡು ಕರಗುವಂತೆ ಅವಳು ತನ್ನ ಮನಸ್ಸನ್ನು ತಡೆದುಕೊಳ್ಳದೆ ಹೋಗುತ್ತಾಳೆ. ಕಾಮರೂಪಿಯಾದ ಶೂರ್ಪಣಖಿಯು ಸುಂದರ ರೂಪವನ್ನು ತಾಳಿ ಪ್ರಭು ಶ್ರೀರಾಮಚಂದ್ರನ ಬಳಿಗೆ ಹೋದಳು. ಮುಗುಳ್ನಗುತ್ತಾ ಮೃದು ಮಧುರವಾಗಿ ಇಂತೆಂದಳು, ನಿನ್ನಂತಹ ಪುರುಷನಾಗಲಿ ನನ್ನಂತಹ ಸ್ತ್ರೀಯಾಗಲಿ ಎಲ್ಲಿಯೂ ಇಲ್ಲ. ಬ್ರಹ್ಮನು ಚೆನ್ನಾಗಿ ವಿಚಾರ ಮಾಡಿ ನಮ್ಮಿಬ್ಬರ ಜೋಡಿಯನ್ನು ರಚಿಸಿರುವನು. ಮೂರು ಲೋಕಗಳಲ್ಲಿಯೂ ಹುಡುಕಿದರೂ ನನಗೆ ಈಡಾಗುವ ಯೋಗ್ಯವರನು ಸಿಗಲೇ ಇಲ್ಲ. ಅದರಿಂದಾಗಿ ಇದುವರೆವಿಗೂ ನಾನು ಅವಿವಾಹಿತಳಾಗಿಯೇ ಉಳಿದಿದ್ದೇನೆ. ಈಗ ನಿನ್ನನ್ನು ನೋಡಿದ ಬಳಿಕ ನನ್ನ ಮನಸ್ಸು ಒಂದು ನೆಲೆಗೆ ಬಂದಿದೆ. ಶ್ರೀರಾಮಚಂದ್ರ ಪ್ರಭುವು ಸೀತೆಯ ಕಡೆಗೆ ನೋಡುತ್ತಾ, ಅಂದರೆ ತಾನು ವಿವಾಹಿತನೆಂಬ ಸಂಕೇತವನ್ನು ನೀಡುತ್ತಾ, ನನ್ನ ತಮ್ಮನು ಇನ್ನೂ ಕುಮಾರ ಎಂದು ಪರಿಹಾಸ್ಯದಿಂದ ಹೇಳಿದನು. ಆಗ ಅವಳು ಲಕ್ಷ್ಮಣನ ಬಳಿಗೆ ಹೋದಳು. ಲಕ್ಷ್ಮಣನು ಆಕೆಯು ಶತ್ರುವಿನ ತಂಗಿ ಎಂಬುದನ್ನು ಅರಿತವನಾಗಿ ಪ್ರಭುವಿನತ್ತ ನೋಡುತ್ತಾ ಮುಗುಳ್ನಗುತ್ತಾ ಕೋಮಲವಾಗಿ ಇಂತೆಂದನು, ಎಲೈ ಚೆಲುವೆ, ಕೇಳು, ನಾನು ಇವರ ದಾಸನು, ಅಸ್ವತಂತ್ರನು. ಆದ್ದರಿಂದ ನನ್ನಿಂದ ನಿನಗೆ ಸುಖ ಸಿಗಲಾರದು. ಪ್ರಭುವು ಸಮರ್ಥನಿರುವನು, ಕೋಸಲಕ್ಕೆ ರಾಜನು.
ಅವನು ಏನು ಮಾಡಿದರೂ ಒಪ್ಪುತ್ತದೆ. ಸೇವಕನು ಸುಖ ಬಯಸಿದರೆ, ಭಿಕಾರಿ ಗೌರವಕ್ಕೆ ಆಸೆಪಟ್ಟರೆ, ದುರ್ವ್ಯಸನಿ ಹಣಕ್ಕೆ ಬಾಯಿ ಬಿಟ್ಟರೆ, ವ್ಯಭಿಚಾರಿಯು ಶುಭಗತಿಯನ್ನು ಬಯಸಿದರೆ, ಲೋಭಿ ಯಶಸ್ಸಿಗೆ ಆಸೆಪಟ್ಟರೆ, ಅಭಿಮಾನಿಯು ಚತುರ್ವಿಧ ನಾನು ನನ್ನದು ಎಂಬ ಅಭಿಮಾನವನ್ನು ಹೊಂದಿರುವವನು ಚತುರ್ವಿಧ ಪುರುಷಾರ್ಥಗಳನ್ನು ಆಶಿಸಿದರೆ, ದೂತನು ಮಾನವನ್ನು ಬಯಸಿದರೆ ಸಿಗಬಹುದೇ? ಇವರೆಲ್ಲ ಆಕಾಶವನ್ನು ಹಿಂಡಿ ಹಾಲು ಪಡೆಯಲು ಬಯಸಿದಂತೆಯೇ, ಅಂದರೆ ಗಗನ ಕುಸುಮದಂತೆ ಅದೆಲ್ಲವೂ ಅಸಂಭವವು. ಲಕ್ಷ್ಮಣನ ಮಾತನ್ನು ಕೇಳಿ ಅವಳು ಮತ್ತೆ ಶ್ರೀರಾಮನ ಬಳಿಗೆ ಮರಳಿ ಬಂದಳು. ಪ್ರಭುವು ಅವಳನ್ನು ಪುನಃ ಲಕ್ಷ್ಮಣನ ಬಳಿಗೆ ಕಳಿಸಿದ. ಲಕ್ಷ್ಮಣನು ಹೇಳಿದ, ನಾಚಿಕೆಯನ್ನು ತೃಣ ಸಮಾನವೆಂದು ತಿಳಿದು ಬಿಟ್ಟಿರುವವನೇ ನಿನ್ನನ್ನು ವರಿಸಿ, ಅಂದರೆ ಲಜ್ಜಾಹೀನನಾದ ವ್ಯಕ್ತಿಯೇ ನಿನ್ನನ್ನು ವರಿಸಿಯಾನು. ಆಗ ಆಕೆ ಕೆರಳಿ ಶ್ರೀರಾಮನ ಬಳಿಗೆ ಹೋಗಿ ತನ್ನ ಭಯಂಕರ ರೂಪವನ್ನು ತೋರಿದಳು. ಇದನ್ನು ಕಂಡ ಸೀತೆಯು ಭಯಗೊಂಡಿರುವುದನ್ನು ಅರಿತು ಶ್ರೀರಾಮನು ಲಕ್ಷ್ಮಣನಿಗೆ ಸನ್ನೆ ಮಾಡಿದನು. ಲಕ್ಷ್ಮಣನು ತತ್ಕ್ಷಣವೇ ಸ್ಫೂರ್ತಿಯಿಂದ ಆಕೆಯ ಕಿವಿ ಮೂಗುಗಳನ್ನು ಕತ್ತರಿಸಿಬಿಟ್ಟನು. ಇದರಿಂದ ಅವಳ ಮೂಲಕ ರಾವಣನಿಗೆ ಪಂತಾಹ್ವಾನ ನೀಡಿದಂತಾಯಿತು. ಈ ರೀತಿಯಾಗಿ ಆಕೆ ಸ್ತ್ರೀಯಾದ ಕಾರಣದಿಂದಾಗಿ ಲಕ್ಷ್ಮಣನು ಆಕೆಯನ್ನು ವಧಿಸದೆ ಹಾಗೆಯೇ ಬಿಟ್ಟನು. ಏಕೆಂದರೆ ಭೀತಿಯಿಂದ ಆಕೆ ಸೀತೆಯನ್ನೇ ಹೆದರಿಸಿ ಸೀತೆಯನ್ನೇ ಕೊಂದು ಬಿಡಲು ಮುಂದಾಗಿದ್ದಳು. ತನ್ನವರನ್ನು ರಕ್ಷಿಸಿಕೊಳ್ಳಬೇಕಾದುದು ಪುರುಷನ ಧರ್ಮವಾಗಿರುತ್ತದೆ. ಆ ಕಾರಣದಿಂದಾಗಿ ಸೀತಾಮಾತೆಯನ್ನು ಹೆದರಿಸಲು ಬಂದ ರಾಕ್ಷಸನನ್ನು ಕೊಲ್ಲಬಹುದಿತ್ತು. ಆದರೆ ಆಕೆ ಸ್ತ್ರೀ ಎಂಬ ಭಾವದಿಂದ ಕರುಣೆ ತೋರಿ ಕೇವಲ ಆಕೆಯ ಕಿವಿ ಮೂಗುಗಳನ್ನಷ್ಟೇ ಕತ್ತರಿಸಿ ಹೆದರಿಸಿ ಅಲ್ಲಿಂದ ಓಡಿಸುತ್ತಾರೆ. ಆ ಮೂಲಕ ಸೀತಾಮಾತೆಗೆ ಅಭಯವನ್ನು ರಕ್ಷಣೆಯನ್ನು ಕೊಡುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.